ಆವಾಗ ನಾವು Congress ಇನ ಜೊತೆಗೆ ಕೈ ಜೋಡಿಸಿದ್ವಿ. ನಮ್ಮ ಮುಖ್ಯಮಂತ್ರಿಗಳಾಗಿದ್ದ, ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವ್ರದ್ದೇನು, ನನ್ನ ಎಲ್ಲ ಭಾಗ್ಯಗಳೂ ಮುಂದುವರಿಬೇಕು, ಅದರಲ್ಲಿ ಒಂದು ಭಾಗ್ಯನೂ ನಿಲ್ಲಬಾರದು ಅನ್ನುವ ಕಂಡೀಷನ್ನನ್ನು ಇಟ್ಟರು. ಅವ್ರಿಗೇನೆಂದರೆ, ಈ ಕಂಡೀಷನ್ ಹಾಕಿದರೆ ಕುಮಾರಸ್ವಾಮಿ ಸಾಲ ಮನ್ನಾ ಮಾಡೋಕ್ಕಾಗೋದಿಲ್ಲ, ಒಪ್ಪಬೇಕಲ್ಲ ನನ್ನ ಜನ, ಏನಾದರೂ ಮಾಡಿ ಈ ಸಾಲ ಮನ್ನಾ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದನ್ನು ನಾವು ಕಣ್ಮುಂದೆ ನೋಡಿದ್ದೀವಿ, ಎಷ್ಟು ಕಷ್ಟಪಟ್ಟು ಮಾಡಿದ ಅಂತ. ಅದಕ್ಕೆ ಹಣ ಹೊಂದಿಸಿದ. ಇವರಂಗ ಈಗೇನು ಗ್ಯಾರಂಟಿ ಕೊಟ್ಟು ಬ್ಯಾರೆದಕ್ಕೆ ದುಡ್ಡಿಲ್ಲ ಅನ್ನಲಿಲ್ಲ. 25,000 ಕೋಟಿ ಕೊಟ್ಟು ಅವರ ಎಲ್ಲ ಭಾಗ್ಯಗಳಿಗೂ ಹಣ ಕೊಟ್ಟು ಎಲ್ಲ ಅಭಿವೃದ್ಧಿ ಕೆಲಸಕ್ಕೂ ಕೂಡ ಹಣ ಕೊಟ್ಟ. ಈಗಲೂ ಹೇಳ್ತಾನೆ ಕುಮಾರಣ್ಣ, ಕರ್ನಾಟಕ ರಾಜ್ಯ ಅತ್ಯಂತ ಶ್ರೀಮಂತವಾದ ರಾಜ್ಯ, ಹಣದ ಕೊರತೆ ಇಲ್ಲ, ಪ್ರಾಮಾಣಿಕತೆಯ ಕೈಗಳ ಕೊರತೆ ಇದೆ.